ಆಗಿದೆ. ಹೈದರಾಬಾದ್ ಒಂದು ಸಂಸ್ಥೆ, ಒಂದು ಟಿವಿಯ ಮುಖ್ಯಸ್ಥರು ಆಲ್ರೆಡಿ ಟೆಂಡರ್ ಆಗಿದೆ, ಟೆಂಡರ್ ಆಗಬೇಕಾದ್ದೇನೂ ಇಲ್ಲ. ಈಗ ಹತ್ತು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಬಜೆಟ್ ಈಗ ಮೊನ್ನೆ ಹದಿನೈದು ಸಾವಿರ ಕೋಟಿಗೆ ಹೋಗಿದೆ. ಮೊನ್ನೆ ಹದಿನೈದು ಸಾವಿರ ಕೋಟಿ ಹೋಗಿದೆ, ಐದು ಸಾವಿರ ಕೋಟಿ ಏರ್ಬಿಟ್ಟಿದೆ. ನಾವು ಕೂತಲ್ಲೇ ಕೂತ್ಕೊಂಡಿದ್ದೇವೆ, ಹೋರಾಟ ಮಾಡ್ತೇವೆ, ಬಿಸಿಲು ತಗೊಳ್ತಾ ಇದ್ದೇವೆ. ಅವರು ಲೆಕ್ಕ ಎಣಿಸ್ತಾ ಇದ್ದಾರೆ, ಹಣದ ಲೆಕ್ಕವನ್ನು ಎಣಿಸ್ತಾ ಇದ್ದಾರೆ. ಅಭಿವೃದ್ಧಿಯ ವಿರೋಧಿಗಳು ಅನ್ನೋ ಮಾತನ್ನು ಹೇಳ್ತಾರೆ. ಕೆಲವೊಂದಿಷ್ಟು ಬಾಲಿಶ ಮಾತನಾಡ್ತಕ್ಕಂಥ ರಾಜಕೀಯ ಪ್ರಮುಖರು ಅವರ ಧ್ವನಿಯನ್ನ ನಾನು ಕೇಳಿಕೊಂಡು ಬಂದಿದ್ದೇನೆ. ಹಾಗಾಗಿ ಒಂದೆರಡು ಮಾತನ್ನು ನಾವು ಇದರಲ್ಲಿ ಉತ್ತರ ಕೊಡಲೇಬೇಕಾಗ್ತದೆ. ಬಾಲಿಶ ಮಾತನಾಡ್ತಾ ಇದ್ದಾರೆ. ಅಧಿಕಾರದ ದರ್ಪ ಇದೆಯೋ, ದಾಹ ಇದೆಯೋ, ಅಥವಾ ಬುದ್ಧಿ ಇಲ್ಲದೆ ಇರತಕ್ಕಂಥ ಮಾತನಾಡುವ ಅಂತ ಹೇಳ್ಬೋದು. ನೀವು ಪರಿಸರಕ್ಕಾಗಿ ಅಥವಾ ಈ ಅಭಿವೃದ್ಧಿ ವಿಚಾರ ಬೇಡ ಅಂತ ಹೇಳುವಂಥವ್ರು, ನೀವೇನು ಇಂಜಿನಿಯರ, ನೀವೇನು ಪದವಿ ಪಡ್ಕೊಂಡಂಥವ್ರ, ನೀವೇನು ವಿಜ್ಞಾನಿಗಳ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಒಬ್ಬ ಶಾಸಕರು ಅರ್ಥ ಮಾಡ್ಕೊಳ್ಬೇಕು. ಅವರ ಸ್ಥಾನದ ಪ್ರಜ್ಞೆ ಅಥವಾ ಪ್ರಜೆಗಳ ಹಿತವನ್ನು ಕಾಯುವಂತ ವ್ಯವಸ್ಥೆ ಮಾಡದಿದ್ರೆ ಬಹಳ ದಿವಸ ನಿಮಗೂ ಸಹ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಬೀದಿಗೆ ಇಳಿದಿದ್ದೇವೆ ಅಂದಮೇಲೆ ನಿಮ್ಮನ್ನು ಸಹ ಬೀದಿಗೆ ನಾವು ಇಳಿಸ್ತೇವೆ ಅನ್ನೋದನ್ನು ಮಾತ್ರ ನೆನಪಿಟ್ಕೊಳ್ಳಿ. ನಮಗೆ ಇಲ್ಲಿ ರಾಜಕೀಯ ಅವಶ್ಯಕತೆ ಇಲ್ಲ, ಆದ್ರೆ ಈ ಉತ್ತರ ನಾನು ಕೊಡ್ಲೇಬೇಕಿತ್ತು ಅವರಿಗೆ. ಇದ್ರ ಮುಖಾಂತರ, ಮಾಧ್ಯಮ ಮುಖಾಂತರ ಅವ್ರಿಗೆ ತಲುಪಬೇಕು ಅದು. ನಾವು ನೇರವಾಗಿ ಉತ್ತರ ಕೊಡ್ತೇವೆ. ಅಂತಹ ಮಾತನಾಡ್ತಕ್ಕಂಥ, ಬಾಲಿಶ ಮಾತನಾಡ್ತಕ್ಕಂಥ ಯಾವುದೇ ವ್ಯಕ್ತಿಗಳಿರ್ಬೋದು, ಮುಕ್ತವಾಗಿರ್ತಕ್ಕಂಥ ಚರ್ಚೆಗೆ ನಾವು ಬಿಸಿಲಲ್ಲಿ ಕೂತ್ಕೊಳ್ತೇವೆ, ಬಂದು ಕೂತ್ಕೊಳ್ಳಿ ಬಿಸಿಲಲ್ಲಿ, ನಾವು ನಿಮ್ಗೆ ಉತ್ತರ ಕೊಡ್ತೇವೆ. ಇಲ್ಲಿ ವೈಜ್ಞಾನಿಕವಾಗಿ ಉತ್ತರ ಕೊಡ್ತೇವೆ, ತಾಂತ್ರಿಕವಾಗಿ ಉತ್ತರ ಕೊಡ್ತೇವೆ, ಮಾರ್ಮಿಕವಾಗಿ ಉತ್ತರ ಕೊಡ್ತೇವೆ, ನಮ್ಮ ಪ್ರಜಾ ಧ್ವನಿಯಾಗಿ ಉತ್ತರ ಕೊಡ್ತೇವೆ. ನಿಮ್ಗೆ ನೀವು ಕೇಳಿಸ್ಕೊಳ್ಳೋ ತಾಕತ್ತಿದ್ಯಾ ಅಥವಾ ನಮ್ಮನ್ನು ಪ್ರಶ್ನೆ ಮಾಡುವ ಸಾಮರ್ಥ್ಯ ಇದ್ರೆ ಖಂಡಿತವಾಗಿ ಬರ್ಬೋದು. ನಾವು ಮುಕ್ತವಾಗಿ ನಿಮ್ಮನ್ನು ಆಹ್ವಾನ ಮಾಡ್ತೇವೆ. ನೀವು ಕರೆದಲ್ಲೂ ಬೇಕಾದ್ರೆ ನಾವು ಬರ್ತೇವೆ, ನಾವು ಕರೆದಲ್ಲೇ ಬರಬೇಕು ಅಂತಿಲ್ಲ. ಅಂತಹ ಯಾವ ಚಿಂತನೆಗೆ, ಚರ್ಚೆಗೆ ನಾವು ಮುಕ್ತ ಚರ್ಚೆಗೆ ನಾವು ಸಿದ್ಧರಿದ್ದೇವೆ. ಪರಿಸರ ವಿಚಾರದಲ್ಲಿ ಮುಕ್ತ ಚರ್ಚೆಗೆ ನಾವು ಸಿದ್ಧರಿದ್ದೇವೆ. ನಾವೆಲ್ಲ ಸಂಸ್ಥೆಯ ಬಹುಶಃ ಎಲ್ಲ ಇಲ್ಲಿಯ ಪದಾಧಿಕಾರಿಗಳು, ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ನಾವು ಸಿದ್ಧರಿದ್ದೇವೆ. ನಿಮ್ಮ ತಂತ್ರಜ್ಞಾನ, ನಿಮ್ಮ ವೈಜ್ಞಾನಿಕತೆ ಬರುವ ಮೊದಲೇ ನಮ್ಮ ದೇಶದ ರೈತನೇ ದೊಡ್ಡ ತಂತ್ರಜ್ಞಾನಿ, ನೆನಪಿಟ್ಕೊಳ್ಳಿ. ರೈತನಿಗಿಂತ ದೊಡ್ಡ ತಂತ್ರಜ್ಞಾನಿ, ವಿಜ್ಞಾನಿ ಯಾರೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಾವು ಆ ಪರಂಪರೆಯಲ್ಲಿ ಬಂದಂತವರು, ನಮ್ಮ ರಕ್ತಗತವಾಗಿ ತಂತ್ರಜ್ಞಾನ, ವಿಜ್ಞಾನ ಅದು ಹುದುಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಮುಕ್ತವಾಗಿ ಕರಿತಾ ಇದ್ದೇವೆ. ಇನ್ನು ಕರೆಂಟಿನ ಅಭಾವ ಅನ್ನುವಂತ ಮಾತನ್ನ ನಾವು ಕೇಳ್ತಾ ಇದ್ದೇವೆ. ಕರೆಂಟಿನ ಅಭಾವ ಇಲ್ಲ ಅನ್ನೋದನ್ನ ಕೆ ಪಿ ಟಿ ಸಿ ಎಲ್ನವರು ಒಂದು ವಾರದ ಹಿಂದಿನ ಪತ್ರಿಕೆಯಲ್ಲಿ ಈಗಾಗಲೇ ವರದಿ ಮಾಡಿದ್ದಾರೆ. ನಮ್ಮ ಹತ್ರ ಕರೆಂಟ್ ಎಕ್ಸಸ್ ಇದೆ, ಅದನ್ನು ಬೇರೆ ಕಡೆ ನಾವು ಮಾರಾಟ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ರಾಜಕೀಯ ವ್ಯಕ್ತಿಗಳು ಕರೆಂಟ್ ಅಭಾವ ಇದೆ, ಹಾಗಾಗಿ ಈ ಯೋಜನೆ ಮಾಡ್ತೇವೆ ಅಂತ ಹೇಳ್ತಾರೆ. ಮತ್ತೆ ಇದು ಹಣವನ್ನ, ಆದಾಯವನ್ನ ಸರ್ಕಾರಕ್ಕೆ ತರುವಂತ ಒಂದು ವ್ಯವಸ್ಥೆ ಅಂತ ಹೇಳ್ತಾರೆ. ಇದು ಮೂರ್ಖತನದ ಪರಮಾವಧಿ. ಯಾಕಂದ್ರೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ನಮ್ಮ ಹತ್ರ ಕರೆಂಟ್ ಎಕ್ಸಸ್ ಇದೆ ಅಂತ ಹೇಳಿ. ಜೊತೆಗೆ ಸೋಲಾರ್ ಈಗೇನು ನಡೀತಾ ಇದೆಯೋ ಇದೇ ರೀತಿಯಲ್ಲಿ ಮುಂದುವರೆದ್ರೆ ನಮಗೆ ಈ ಹೈಡ್ರೋ ಪ್ರಾಜೆಕ್ಟ್ ಅಂತ ಇಂಥ ಯೋಜನೆಗಳು ಅವಶ್ಯಕತೆಗಳು ಬರೋದಿಲ್ಲ ಅನ್ನೋದನ್ನ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ, ನಾವ್ ಹೇಳೋದು ಬೇಡ, ನಾವೆಲ್ಲ ಕಲಿದಿದ್ದವರಲ್ವಾ. ನಿಮ್ಮ ಸರ್ಕಾರದ ಅಂಗಭಾಗವಾಗಿರ್ತಕ್ಕಂಥ ಅಧಿಕಾರಿಗಳು ಅವರೇ ಹೇಳ್ತಾ ಇದ್ದಾರೆ ಅದರ ಅವಶ್ಯಕತೆಗಳಿಲ್ಲ ಅಂತ ಹೇಳಿ. ಹಾಗಿದ್ರೆ ಯಾರನ್ನ ಮೂರ್ಖರನ್ನಾಗಿ ಮಾಡಿಸಲಿಕ್ಕೆ ಹೊರಡ್ತಾ ಇದ್ದೀರಿ? ಇಷ್ಟಕ್ಕೂ ಸಹ ಇಂತಹ ಯೋಜನೆಗಳ ಅವಶ್ಯಕತೆಗಳಿದಾವ, ಭೂಗತವಾಗಿರ್ತಕ್ಕಂಥ ಯೋಜನೆಗಳ ಅವಶ್ಯಕತೆಗಳಿದ್ದಾವ, ಅದನ್ನು ಯೋಚನೆ ಮಾಡಬೇಕು. ಬಯೋಡೈವರ್ಸಿಟಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದ್ರೆ ಅದರ ಅಧ್ಯಕ್ಷರಿದ್ದಾರೆ, ಇವತ್ತಿನ ಅರಣ್ಯ ಮಂತ್ರಿಗಳು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಹಾಗಿದ್ರೆ ನೀವು ಬಯೋಡೈವರ್ಸಿಟಿ ಸಂಬಂಧಪಟ್ಟಂತೆ ಪ್ರತಿ ಗ್ರಾಮದಲ್ಲೂ ಸಹ ಒಂದು ಸಮಿತಿಯನ್ನು ರಚನೆ ಮಾಡಬೇಕು. ಎಷ್ಟು ಗ್ರಾಮದಲ್ಲಿ ಆ ಸಮಿತಿ ರಚನೆ ಆಗಿದೆ, ಅದರ ವರದಿಯನ್ನು ನೀವು ಎಲ್ಲಿ ಪಡ್ಕೊಂಡಿದ್ದೀರಿ, ಅದನ್ನು ನಾವು ನಮಗೆ ಬಹಿರಂಗಪಡಿಸಿ. ಇನ್ನು ಕೆ ಪಿ ಡಿ ಸಿ ಎಲ್ನವರು ಮತ್ತು ಮೆಗಾ ಇಂಜಿನಿಯರ್ನವರು ಹದಿಮೂರು ಇಲಾಖೆಗಳಿಂದ ಎನ್ ಒ ಸಿ ಪಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದೀರಿ. ನೀವು ಪಡ್ಕೊಂಡಂತ ಹದಿಮೂರು ಇಲಾಖೆಗಳು ಎನ್ ಒ ಸಿಗಳು ಯಾವುದು, ಯಾವ ಇಲಾಖೆ ಅಂತ ಬಹಿರಂಗಪಡಿಸಿ. ಎನ್ ಒ ಸಿ ಅದು ಯಾವುದೇ ರೀತಿಯ ಗೌಪ್ಯತೆಯನ್ನು ಇರ್ತಕ್ಕಂಥ ಅಥವಾ ರಕ್ಷಣೆ ಮಾಡ್ತಕ್ಕಂಥ ಡಾಕ್ಯುಮೆಂಟ್ಸ್ ಅಲ್ಲ, ಡಿ ಪಿ ಆರ್ ಅಲ್ಲ. ಎನ್ ಒ ಸಿ ಅನ್ನು ನೀವು ಕೊಡಬಹುದು ಅಲ್ವಾ? ಯಾವ ಇಲಾಖೆ ನಿಮ್ಗೆ ಎನ್ ಒ ಸಿ ಕೊಡ್ತಾರೆ ಅದನ್ನು ಕೊಡಿ. ಜೊತೆಗೆ ಸೆಂಟ್ರಲ್ ಎಲೆಕ್ಟ್ರಿಕಲ್ ಬೋರ್ಡ್ ಅವರಿಂದ ಎನ್ ಒ ಸಿ ಪಡ್ಕೊಂಡಿದ್ದೀವಿ ಅಂತ ಹೇಳ್ತೀರಿ. ಸೆಂಟ್ರಲ್ ಎಲೆಕ್ಟ್ರಿಕಲ್ ಬೋರ್ಡ್ ಇಂದ ಯಾವ ಎನ್ ಒ ಸಿ ಯಾವಾಗ ಸಿಕ್ಕಿದೆ ಅದನ್ನು ಕೊಡಿ. ನೀವು ಯಾವ ಮನವಿ ಮಾಡಿದ್ರೆ ಅಂತ ಕೊಡಿ. ನೀವಲ್ಲಿ ಏನ್ ಸಲ್ಲಿಸಿದ್ರಿ ಅಂತ ಬಹಿರಂಗಪಡಿಸಿ. ಯಾಕೆ ಅದನ್ನು ಬಹಿರಂಗಪಡಿಸಕ್ ಆಗ್ತಾ ಇಲ್ಲ ನಿಮ್ಗೆ? ಯಾಕೆ ಆಗ್ತಾ ಇಲ್ಲ? ಮಾನ್ಯ ಉಪಮುಖ್ಯಮಂತ್ರಿಗಳು ಬೇರೆ ರಾಜ್ಯಕ್ಕೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿಂದ ಇಂಡಸ್ಟ್ರಿಯಲ್ನವರಿಗೆ ನಮ್ಮ ಕರ್ನಾಟಕದಲ್ಲಿ ಅವಕಾಶ ಕೊಡ್ತಾ ಇದ್ದೇವೆ, ನೀವು ಬನ್ನಿ, ಭೂಮಿಯನ್ನು ಕೊಡ್ತೇವೆ, ಇಂಡಸ್ಟ್ರಿಯನ್ನು ಮಾಡಿ ಕರೆಂಟ್ ಅನ್ನು ಕೊಡ್ತೇವೆ ಅಂತ ಅವ್ರನ್ನ ಕರೀತಾ ಇದ್ದಾರೆ. ಇಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಬಡವರಿಗೆ ಇಲ್ಲಿ ಕರೆಂಟ್ ಕೊಡಬೇಕಾದ ಅಗತ್ಯತೆ ಇದೆ. ಎಷ್ಟೋ ಮನೆಗೆ ಇವತ್ತಿಗೂ ಸಹ ಅರವತ್ನಾಲ್ಕು ವರ್ಷಗಳಾಗಿರ್ತಕ್ಕಂಥ ಜೋಗ ಇವತ್ತಿಗೂ ಅದರ ಬುಡದಲ್ಲಿ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ. ಅದನ್ನು ಕೊಡೋದು ಬಿಟ್ಕೊಂಡು ಪರದೇಶಗಳನ್ನು ಕರ್ಕೊ ಬಂದ್ಕೊಂಡು ನೀವು ಇಲ್ಲಿ ಕರೆಂಟ್ ಕೊಡ್ತೇವೆ, ನೀವು ಭೂಮಿ ಕೊಡ್ತೇವೆ, ಇಂಡಸ್ಟ್ರಿ ಕೊಡ್ತೇವೆ ಅಂತೇಳಿ ಯಾವ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ದೇಶ ಬೇರೆಯವರ ಕೈವಶವಾಗಿತ್ತೋ ಇವತ್ತು ನೀವು ಕರೆದು ಕೊಟ್ಟು ನಮ್ಮ ದೇಶವನ್ನು ಮಾರಾಟ ಮಾಡ್ಲಿಕ್ಕೆ ಹೊರಡ್ತಾ ಇದ್ದೀರಿ ಅಂತ ಇಲ್ಲೇ ಅರ್ಥ ಆಗ್ತದೆ. ಮತ್ತೆ ಈ ಪ್ರಾಜೆಕ್ಟ್ ಏನಿದೆಯಲ್ಲ, ಕೇವಲ ಆರು ತಿಂಗಳಲ್ಲಿ ಐದು ಸಾವಿರ ಕೋಟಿ ಹೆಚ್ಚಾಯಿತು ನೋಡಿ. ಒಂದು ವಿಚಾರ ಮಾಡೋಣ. ಗೇರ್ಸೊಪ್ಪದಲ್ಲಿ ಶರಾವತಿ ಟೇಲ್ರಸ್, ನಮ್ಮ ಶರಾವತಿಗೆ ಏಳನೇ ಪ್ರಾಜೆಕ್ಟ್ ಅದು ಅಲ್ಲಿ ಆಗಿರ್ತಕ್ಕಂಥದ್ದು. ಈಗ ಆದ್ರೆ ಎಂಟನೇ ಪ್ರಾಜೆಕ್ಟ್ ಆಗೋದು. ಈ ಏಳನೇ ಪ್ರಾಜೆಕ್ಟ್ ಇಪ್ಪತ್ತು ವರ್ಷಗಳ ಕಾಲ ಐವತ್ತೈದು ಮೀಟರ್ ಹೈಟು, ನಾಲ್ಕುನೂರ ಐವತ್ತು ಮೀಟರ್ ಅಗಲದಲ್ಲಿ ಎರಡು ಗುಡ್ಡಗಳು ಭೂಮಿಯ ಮೇಲ್ಗಡೆ ಸೇರಿಸಲಿಕ್ಕೆ ಇವ್ರಿಗೆ ಇಪ್ಪತ್ತು ವರ್ಷ ಬೇಕಾಗಿದೆ, ಇಪ್ಪತ್ತು ವರ್ಷ ಬೇಕಾಗಿದೆ. ಭೂಗತವಾಗಿ ಅರ್ಧ ಕಿಲೋಮೀಟರ್ ಕೆಳಗಡೆಯಿಂದ ತಳಕೆಳಗೆ ಬರೋ ತನಕ, ಗೇರ್ಸೊಪ್ಪದ ತಳಗಡೆಗೆ ವಾಪಸ್ ಬರೋ ತನಕ ಒಂದೂವರೆ ಕಿಲೋಮೀಟರ್ ಕೆಳಗಡೆಗೆ ಡೌನ್ ಆಗಿ ಬರ್ತದೆ. ಏಳು ಕಿಲೋಮೀಟರ್ ಸುರಂಗ ಮಾರ್ಗವನ್ನು ಮಾಡ್ತಾರೆ. ಹದಿನಾರು ಮೀಟರ್ನ ಎರಡು, ಹತ್ತು ಮೀಟರ್ನ ಒಂದು, ನೂರ ಮೂವತ್ತು ಅಡಿ ವ್ಯಾಸ ಉಳ್ಳಂತ ಸುರಂಗವನ್ನು ಮಾಡ್ತಾರೆ. ಹದಿನೆಂಟು ಸಾವಿರದ ಐನೂರು ಟನ್, ಹದಿನೆಂಟು ಸಾವಿರದ ಐನೂರು ಟನ್ ಅರ್ಥ ಮಾಡ್ಕೊಳ್ಳಿ. ಒಂದು ಲಾರಿಗೆ ಇಪ್ಪತ್ತು ಟನ್, ಮೂವತ್ತು ಟನ್ ತುಂಬಬಹುದಲ್ವಾ? ಹದಿನೆಂಟು ಸಾವಿರದ ಐನೂರು ಟನ್ ಅಂದ್ರೆ ಎಷ್ಟು ಲಾರಿ ಜಿಲೆಟಿನ್ ಹಾಕ್ಬೋದು ಯೋಚನೆ ಮಾಡಿ. ಸ್ಫೋಟಕವನ್ನ ಇರಲಿ, ಇಲ್ಲಿ ನಿಮ್ಮ ಇಲಾಖೆಯವರು ಒಂದು ಮೆರವಣಿಗೆ ಮಾಡ್ಬೇಕಾದ್ರೆ, ಗಣಪತಿ ಹಬ್ಬ ಮಾಡ್ಬೇಕಾದ್ರೆ ಪಟಾಕಿ ಹೊಡ್ಲಿಕ್ಕೆ ನೀವು ಪರ್ಮಿಷನ್ ಕೊಡೋದಿಲ್ಲ. ಕೊಡ್ತೀರಾ?
ಅಂದ್ಮೇಲೆ ಹದಿನೆಂಟು ಸಾವಿರದ ಐನೂರು ಟನ್ ಆ ಜಿಲೆಟಿನ್ ಅನ್ನು ಸ್ಫೋಟಕ ವಸ್ತುವನ್ನು ಮಾಡ್ಲಿಕ್ಕೆ ಯಾವ ಪರವಾನಗಿ ಕೊಡ್ತೀರಿ, ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ನೀವೇ ಸಿದ್ಧಪಡಿಸಿದಂತ ಇದರ ಅಭಯಾರಣ್ಯ ಇರ್ಬೋದು, ನೀವೇ ಸಿದ್ಧಪಡಿಸಿದಂತ ಉದ್ದ ಬಾಲದ ಮಂಗ ಸಿಂಗಳಿಕ ಇದರ ಯೋಜನೆ ಇರ್ಬೋದು, ಕಾಳಿಂಗ ಸರ್ಪ ಈ ಸಂಬಂಧಪಟ್ಟದ್ದು ಇರ್ಬೋದು, ನೀವೇ ವ್ಯಾಪ್ತಿ ಹಾಕಿದ್ದೀರಲ್ಲ. ಹಾಗಿದ್ರೆ ಈ ಎಲ್ಲ ವ್ಯಾಪ್ತಿಯನ್ನ ಹಾಕಿರುವಂತ ಬೇಲಿಯನ್ನು ನೀವೇ ಮುರಿತಾ ಇದ್ದೀರಿ, ಅದು ಹೇಗೆ ಸಾಧ್ಯ? ಇದು ತಪ್ಪಲ್ವಾ? ನೀವು ತಪ್ಪು ಮಾಡ್ತಾ ಇದ್ದೀರಿ, ಅದನ್ನು ಎಚ್ಚರಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೇವೆ. ನಾವು ಈ ಬಿಸಿಲನ್ನು ತಗೊಳ್ಳಿಕ್ಕೆ ಸಿದ್ಧರಿದ್ದೇವೆ, ಆದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಈ ಬಿಸಿಲು ಕೊಡ್ಲಿಕ್ಕೆ ನಾವು ಸಿದ್ಧರಿಲ್ಲ. ಇವತ್ತು ಇಷ್ಟು ಮರಗಳು, ಎಂಬತ್ತಾರು ಪರ್ಸೆಂಟ್ ಇರ್ತಕ್ಕಂಥ ಮರದ ಸಂಖ್ಯೆ ಇವತ್ತು ನಲವತ್ತ್ ಮೂರುವರೆ ಪರ್ಸೆಂಟ್ಗೆ ಬಂದ್ಮುಟ್ಟಿದೆ. ಅರ್ಧಕ್ಕರ್ಧ ನಮ್ಮ ಮರಗಳು ಕಡಿದು ಹೋಗಿದಾವೆ. ಈಗ ಇಷ್ಟು ಕಡಿದು ಹೋಗಿರುವ ಸಂದರ್ಭದಲ್ಲಿ, ಇಷ್ಟು ಖಾಲಿಯಾಗಿರುವ ಸಂದರ್ಭದಲ್ಲಿ ನಾವು ಇಷ್ಟು ತಂಪನ್ನಾದ್ರೂ ನಾವು ನೆನಪಿಟ್ಕೊಂಡಿದ್ದೇವೆ. ಆದ್ರೆ ಇಂತಹ ಯೋಜನೆಗಳ ಮುಖಾಂತರದಲ್ಲಿ ಮೂವತ್ತೆಂಟು ಯೋಜನೆಗಳು ಪಶ್ಚಿಮ ಘಟ್ಟದಲ್ಲಿ ಬರ್ತಾ ಇದ್ದಾವೆ. ಆ ಮೂವತ್ತೆಂಟು ಯೋಜನೆಗಳನ್ನ ನೀವು ಲಕ್ಷ ಲಕ್ಷ ಮರವನ್ನ ಕಡಿಲಿಕ್ಕೆ ಹೊರಟಿದ್ದೀರಿ. ಕೇರಳದ ಒಂದು ಆದೇಶ, ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತದೆ, ಅಲ್ಲಿ ಒಂದು ಇದೇ ಮೆಗಾ ಇಂಜಿನಿಯರ್ ಸಂಬಂಧಪಟ್ಟ ಒಂದು ಸಂಸ್ಥೆ ಮಾಡಿದಂತ ಕಾರ್ಯಕ್ಕೆ ಒಂದು ಮರ ಕಡಿದ್ರೆ ಒಂದು ಲಕ್ಷ ದಂಡ ಅಂತ ಹೇಳಿ, ಜೊತೆಗೆ ಒಂದು ಮರಕ್ಕೆ ಹತ್ತು ಮರ ನೆಡಬೇಕು, ಹತ್ತು ವರ್ಷ ಪಾಲಿಸಬೇಕು ಅನ್ನುವ ಆದೇಶ ಮಾಡಿದೆ. ಇದನ್ನು ಯಾರು ಹೇಳಿಲ್ಲ, ಕೇವಲ ಇದು ಒಂದು ಲಕ್ಷ ದಂಡ ಹೇಳ್ತಾ ಇದ್ದಾರೆ. ಆದ್ರೆ ನಿಜವಾಗಿ ಅರ್ಥ ಮಾಡ್ಕೊಳ್ಳಿ, ಕೋರ್ಟ್ ಆದೇಶ ತೆಗೆದು ನೋಡಿ, ಒಂದು ಲಕ್ಷ ದಂಡ ಒಂದು ಮರಕ್ಕೆ, ಆನಂತರ ಒಂದಕ್ಕೆ ಹತ್ತು ಮರ ನೆಡಬೇಕು, ಹತ್ತು ವರ್ಷ ಪಾಲಿಸಿ ಅದನ್ನ ಬೆಳವಣಿಗೆ ಮಾಡಿ ಅದನ್ನು ವರದಿಯನ್ನು ಸಲ್ಲಿಸಬೇಕು ಅಂತ ಆದೇಶ ಮಾಡಿದೆ. ಅಂದಮೇಲೆ ನಮ್ಮ ಈ ಮೂವತ್ತೆಂಟು ಯೋಜನೆಗಳಲ್ಲಿ ದಶಲಕ್ಷಕ್ಕಿಂತ ಹೆಚ್ಚಿನ, ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಮರಗಿಡಗಳು ಕಳೀತಾ ಇದ್ದಾವೆ. ಈಗ ಹತ್ತು ಲಕ್ಷ ಜಾಸ್ತಿ ಇದೆ. ಯಾಕಂದ್ರೆ ಈಗ ಫಾರೆಸ್ಟ್ ಸಂಬಂಧ ಇಲಾಖೆಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಪರಿವೇಶ ಅಂತಕ್ಕಂಥ ಒಂದು ಪೋರ್ಟಲ್ ಇದೆ, ಪಬ್ಲಿಕ್ ಯಾರೇ ಓಪನ್ ಮಾಡಿ ನೋಡಬಹುದು. ಅಲ್ಲಿ ಯೋಜನೆಗಳನ್ನ ದಾಖಲೀಕರಣ ಮಾಡಿದ್ದಾರೆ. ಮುಂದುಗಡೆಗೆ ಯೋಜಿತ ಈ ಯೋಜನೆಗೆ ಎಷ್ಟು ಮರಗಳು ಹೋಗ್ತವೆ ಅಂತ ಬರವಣಿಗೆ ಮಾಡಿದ್ದಾರೆ. ಆ ಬರವಣಿಗೆಯನ್ನು ನೋಡಿದ್ರೆ ನಮ್ಮ ಈ ಶರಾವತಿಯಲ್ಲಿ ನಡೀತಕ್ಕಂಥ ಭೂಗತ ವಿದ್ಯುತ್ ಯೋಜನೆಗೆ ಹದಿನಾರು ಸಾವಿರ ಅಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಗಿಡಗಳನ್ನ ಕಡಿಲಿಕ್ಕೆ ಪರ್ಮಿಷನ್ ತಗೊಳ್ತಾ ಇದ್ದಾರೆ. ಜೊತೆಗೆ ನಮ್ಮೆಲ್ಲರ ಗಮನದಲ್ಲಿರಬೇಕು, ಇವ್ರ ಉದ್ದೇಶ ಇಷ್ಟೇ ಅಲ್ಲ, ಇವ್ರ ಉದ್ದೇಶ ಇಷ್ಟೇ ಅಲ್ಲ, ಎರಡ್ ಸಾವಿರ ಮೆಗಾವ್ಯಾಟ್ ಉತ್ಪಾದನೆ ಮಾಡ್ಲಿಕ್ಕೆ ಎರಡೂವರೆ ಸಾವಿರ ಮೆಗಾವ್ಯಾಟ್ ಅನ್ನು ಖರ್ಚು ಮಾಡ್ತಾ ಇದ್ದಾರೆ. ಇದು ಮೂರ್ಖತನ. ಇದು ಯಾರಾದ್ರೂ ಒಪ್ಪಲಿಕ್ಕೆ ಸಾಧ್ಯ ಇದೆಯಾ? ನಮ್ಮ ಶರಾವತಿ ಅಂತ ಅಲ್ಲಿ ಏಳನೇ ಯೋಜನೆ ಮಾಡ್ಲಿಕ್ಕೆ ಇಪ್ಪತ್ತು ವರ್ಷ ಬೇಕಾಯ್ತು, ಭೂಗತ ಯೋಜನೆ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ವರ್ಷ ಬೇಕಾಗ್ತದೆ? ಹಾಗೆ ನಿಮ್ಗೆ ಕರೆಂಟ್ ಎರಡ್ ಸಾವಿರ ಮೆಗಾವ್ಯಾಟ್ ಯಾವಾಗ ಬೇಕು, ಯಾಕಾಗಿ ಬೇಕು, ಯೋಚನೆ ಮಾಡೋಣ. ಗುಜರಾತ್ ಅಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರ ಮೆಗಾವ್ಯಾಟ್ಗೆ ಹದಿನಾಲ್ಕು ಸಾವಿರ ಕೋಟಿಗೆ ಟೆಂಡರ್ ಆಗಿದೆ. ಕೇವಲ ನಂಬುತ್ತೀರೋ ಬಿಡ್ತಾರೋ, ಹತ್ತು ಎಕರೆ ಜಾಗದೊಳಗೆ ಅಲ್ಲಿ ಆಗ್ತಾ ಇದೆ. ಕೇವಲ ಹತ್ತು ಎಕರೆ ಜಾಗದೊಳಗೆ ಎರಡ್ ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಆಧಾರಿತ, ಬ್ಯಾಟರಿ ಆಧಾರಿತ ನಲವತ್ತು ದಿವಸ ಸ್ಟೋರೇಜ್ ಇರ್ತದೆ. ಇವ್ರೇಂದ್ರೆ ರಾತ್ರಿಗೆ ಬೇಕು ಅಂತ ಆದ್ರೆ, ರಾತ್ರಿಗೆ ನಿಮ್ಗೆ ಕರೆಂಟ್ ಬೇಕು ಅಂತ ಆದ್ರೆ ಸೂರ್ಯ ನಿಮ್ಗೆ ಬೆಳಕು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಓಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರಲ್ವಾ? ಹಾಗಿದ್ರೆ ಸೋಲಾರ್ ಅಲ್ಲಿ ನಲವತ್ತು ದಿವಸಗಳಂತ ಬ್ಯಾಟರಿ ಸ್ಟೋರೇಜ್ ಯೋಜನೆ ಬಂದಿರುವಾಗ ಯಾಕೆ ನಿಮ್ಗೆ ಇಂತಹ ಮೂರ್ಖತನದ ಬುದ್ಧಿ ಬರ್ತಾ ಇದೆ?
ಕರೆಂಟೇ ಬೇಕು ಅಂತ ಆಗಿದ್ರೆ ಮಾಡಿ, ಬೇಕಷ್ಟು ಯೋಜನೆಗಳಿದ್ದಾವೆ. ನೀರನ್ನು ಉಳಿಸಲಿಕ್ಕೆ ಯೋಜನೆ ಮಾಡಿ, ಕರೆಂಟ್ ಉಳಿಸಲಿಕ್ಕೆ ಯೋಜನೆ ಮಾಡಿ, ಇಂಥದಕ್ಕೆ ಮುಕ್ತವಾಗಿ ಚರ್ಚೆಗೆ ನಾವು ಬರ್ತೇವೆ. ನಿಮಗೆ ಬೇಕು ಅಂತ ಸಲಹೆಯನ್ನು ಕೊಡ್ತೇವೆ. ನಾವಷ್ಟೇ ಅಲ್ಲ, ತಜ್ಞರಿದ್ದಾರೆ. ನಿಮ್ಮ ಲೆಕ್ಕದಲ್ಲಿ ನಾವು ಕಲ್ತಂತವ್ರಲ್ಲ, ನಾವು ಹಳ್ಳಿ ಗುಗ್ಗರು ಅಂತ. ಆಯ್ತು, ನಾವು ಹಳ್ಳಿ ಗುಗ್ಗರಾಗಿ ಇಟ್ಕೊಳ್ಳೋಣ. ಆದ್ರೆ ಕಲ್ತಂತವ್ರ ಮುಖಾಂತರ ನಾವು ಓಪನ್ ಡಿಸ್ಕಸ್ ನಾವು ರೆಡಿ ಇದ್ದೇವೆ. ಯಾವತ್ತು ನೀವು ಆಹ್ವಾನ ಕೊಡ್ತೀರಿ, ನಾವು ಸಿದ್ಧರಿದ್ದೇವೆ. ಹಾಗೆ ಈ ಭೂಗತ ಯೋಜನೆಯನ್ನ ಆಗ್ಲಿಕ್ಕೆ ಆಗ್ಲಿಕ್ಕೆ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಕೇವಲ ಶರಾವತಿ ಅಷ್ಟೇ ಅಲ್ಲ, ಇಲ್ಲಿಯ ನದಿ ತಿರುವು ಯೋಜನೆಗಳು ಬಹಳಷ್ಟು ನಡೆಯುವಂತ ಯೋಜನೆಗಳು ನಡೆದಿದೆ. ನದಿ ತಿರುವು ಯೋಜನೆಗಳು ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥ ವ್ಯಕ್ತಿಗಳಲ್ಲೇ ನೆಸರಾಟ ಆಡ್ತಾ ಇದ್ದಾರೆ. ಆದ್ರೆ ಆ ಯೋಜನೆ ಆಗಬಾರದು, ಯಾವುದೇ ಕಾರಣಕ್ಕೂ ಆಗಬಾರದು. ಯಾಕಂದ್ರೆ ಭಗವಂತ ಕೊಟ್ಟಂತ ಪ್ರಕೃತಿ ಇದು. ನೀರು ಹೇಗೆ ಹರಿಬೇಕು ಅಂತ ನಾವು ನಿರ್ಧರಿಸುವುದಲ್ಲ, ನೀರು ಹೇಗೆ ಹರಿಬೇಕು ಅಂತ ಅವನು ನಿರ್ಧರಿಸಿದ್ದು. ಆ ದೇವರ ವಿರುದ್ಧವಾಗಿ ಹೋಗುವಂತ ಎಲ್ಲ ಯೋಜನೆಗಳು ನಾವು ವಿರೋಧಿಸ್ತೇವೆ. ಹಾಗಾಗಿ ಇಡೀ ಪಶ್ಚಿಮ ಘಟ್ಟದ Sharavathi Pumped Storage ಯೋಜನೆ ಮತ್ತು ಪಶ್ಚಿಮ ಘಟ್ಟದ ಸಂಪೂರ್ಣ ರಕ್ಷಣೆಗಾಗಿ ನಾವೆಲ್ಲ ಕಟಿಬದ್ಧರಾಗೋಣ. ಇವತ್ತು ಈಶ್ವರಪ್ಪರಾಗಿರ್ಬೋದು ಅಥವಾ ಪರಿಸರಕ್ಕಾಗಿ ನಾವು ಅಂತಕ್ಕಂಥ ಸಂಘಟನೆಗಳಾಗಿರ್ಬೋದು, ಇಲ್ಲಿ ಸೇರಿರ್ತಕ್ಕಂಥ ವಕೀಲರ ಸಂಘ ಇರ್ಬೋದು, ಇನ್ಸೂರೆನ್ಸ್ ಕಂಪನಿ ಸಂಘದವರು ಇರ್ಬೋದು, ಮಹಿಳಾ ಸಂಘದವರು, ಬೇರೆ ಬೇರೆ ನಮ್ಮ ರಾಜ್ಯದ ರಾಷ್ಟ್ರದ ಎಲ್ಲ ಮೂಲೆಗಳಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರೂ ಸಹ ಒಬ್ಬರು ಅಂತ ಅಂದ್ಕೊಳ್ಬೇಡಿ. ಇವತ್ತು ನಾವು ಸಾಂಕೇತಿಕವಾಗಿ ಒಬ್ಬೊಬ್ಬರೇ ಬಂದಿದ್ದೇವೆ, ಆದ್ರೆ ನಮ್ಮೆಲ್ಲರ ಹಿಂದೆ ಒಂದೊಂದು ಸಾವಿರ, ಹತ್ತು ಸಾವಿರ, ಇಷ್ಟು ಲಕ್ಷ ಜನಗಳು ಸೇರುವಂತ ವ್ಯವಸ್ಥೆ ಇದೆ. ಯಾಕಂದ್ರೆ ಆರಂಭದಲ್ಲಿ ನಾನು ಕೊಟ್ಟಂತ ಒಂದು ಹೇಳಿಕೆ ಯಾವುದು ಅಂತಂದ್ರೆ, ಈ ಯೋಜನೆ ಆಗ್ತದೆ ಅಂತ ಆದ್ರೆ ಜೆ ಸಿ ಬಿಯನ್ನು ಮೊದಲು ನನ್ನ ಮೇಲೆ ಹಚ್ಕೊಂಡು ನೀವು ಮಾಡ್ಬೇಕು, ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದೆ. ಆ ಯೋಜನೆ ನಾನು ಇದೇ ಘೋಷಣೆ ಮಾಡಿದ್ದನ್ನ ಹನ್ನೆರಡು ಕೋಟಿ ಜನ ವೀಕ್ಷಣೆ ಮಾಡಿದ್ದಾರೆ. ಹನ್ನೆರಡು ಕೋಟಿ ಜನ ಇಡೀ ದೇಶದಲ್ಲಿ. ಅದು ನಮ್ಮ ಕೇಂದ್ರ ಸರ್ಕಾರಕ್ಕೆ ಅದು ಮುಟ್ಟಿತು. ಆನಂತರದಲ್ಲಿ ನಾವು ಒಂದು ಭೂಪೇಂದ್ರ ಯಾದವ್ ಪತ್ರ ಬರೆದ್ವಿ. ಈಗ ಅದನ್ನು ಯಾರು ಹೇಳೋದಿಲ್ಲ. ನಾವು ಹೋಗಿ ಮನವಿ ಕೊಟ್ಟಿದ್ದೇವೆ, ಸರ್ಕಾರ ತಿರಸ್ಕಾರ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆರಂಭದಲ್ಲಿ ಕೊಟ್ಟಂತ ಮನವಿ ನಮ್ಮದೇ, ಅದು ಹೋಗಿ ತೆಗೆದು ನೋಡಬಹುದು. ಯಾಕಂದ್ರೆ ಮೊನ್ನೆ ಒಂದು ತಜ್ಞರ ಸಮಿತಿ ಕ್ಷೇತ್ರಕ್ಕೆ ಬಂದಿತ್ತು ಅಲ್ಲಿ ಆ ಭಾಗದಲ್ಲಿ. ಅವರು ಮುಕ್ತವಾಗಿ ನಮ್ಗೆ ಹೇಳೋದು, ನಿಮ್ಮ ತನಿಖೆ, ನಿಮ್ಮ ಒಂದು ಲೆಟರ್ ಮೇಲೆ ನಾವು ಬಂದಿದ್ದೇವೆ ಅಂತ ಹೇಳಿ. ಹಾಗಾಗಿ ಅಂತಹ ಒಂದು ಹೋರಾಟಕ್ಕೆ ನಾವು ಯಾವ ಮಟ್ಟಕ್ಕೂ ಸಹ ಇರ್ಲಿಕ್ಕೆ ಸಿದ್ಧರಿದ್ದೇವೆ. ಹಾಗೆ ಹೋರಾಟಗಾರತಕ್ಕಂಥ ಪ್ರತಿಯೊಬ್ಬರಲ್ಲೂ ಸಹ ಶಕ್ತಿಯನ್ನು ಕುಂದಿಸುವಂತ ಕೆಲಸ ಮಾಡಬೇಡಿ. ನಮ್ಮ ಶಕ್ತಿ ಕುಂದೋದಿಲ್ಲ. ಈ ಬಿಸಿಲಿನ ದಾಹಕ್ಕೆ ನಾವು ದಣಿಯುವಂತವರು ಅಲ್ಲ. ಇದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ತಾ ಎಲ್ಲರನ್ನ ಬಂದಂತವರಿಗೆ ಅಭಿನಂದಿಸಿ. ಯಾಕೆ ನಿಮ್ಮ ಒಗ್ಗಟ್ಟಿನಲ್ಲಿ ಬಲ ಇದೆ, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ಬೋಲೋ ಭಾರತ್ ಮಾತಾಕ್ಕೆ.